ಹೊನ್ನಾವರ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ 69ರಲ್ಲಿ ರಸ್ತೆಯ ಅಂಚಿಗೆ ಪ್ರತಿ ವರ್ಷವೂ ಖಾಸಗಿ ಕಂಪನಿಯವರ OFC cable ಕೆಲಸದಿಂದ ವಾಹನ ಸವಾರರು ಪರದಾಡುವ ಸ್ಥಿತಿ ಎದುರಾಗಿದೆ. ರಸ್ತೆ ಅಂಚಿಗೆ ವಾಹನ ಓಡಿಸುವುದಿರಲಿ, ನಡೆದು ಹೋಗುವ ಹಾಗೂ ಇಲ್ಲ. ಇನ್ನು ರಸ್ತೆ ಅಂಚಿನ ಅಂಗಡಿ ಮನೆಯವರಿಗೆ ಧೂಳಿನಿಂದ ಮುಕ್ತಿ ಸಿಗುತ್ತಿಲ್ಲ. ಕೆಲವು ದಿನಗಳಿಂದ ಖಾಸಗಿ ಕಂಪನಿಯವರು OFC cable ಅಳವಡಿಸಲು ರಸ್ತೆ ಅಂಚಿಗೆ ಹೊಂಡ ತೆಗೆದು ಸರಿಯಾಗಿ ಮಣ್ಣು ಮುಚ್ಚದೆ ಹಾಗೆ ಹೋಗುತ್ತಿದ್ದಾರೆ. ಹುಲಿಯಪ್ಪನಕಟ್ಟೆಯಿಂದ ಕವಲಕ್ಕಿ ಹಡಿನಬಾಳ ಸಮೀಪದ ತನಕ ಮಣ್ಣು ತೆಗೆದಿದ್ದು, ಕೆಲವು ಕಡೆ ರಸ್ತೆ ಅಂಚಿಗೆ ಮಣ್ಣಿನ ದಿಬ್ಬದ ಹಾಗೆ ರಾಶಿ ಬಿದ್ದಿದೆ. ಆಗಾಗ ಬೀಳುವ ಮಳೆಗೆ ಬೈಕ್ ಸವಾರರು ನಿಯಂತ್ರಣ ತಪ್ಪಿ ಬೀಳುತ್ತಿದ್ದಾರೆ. ಅಲ್ಲಲ್ಲಿ ಹೊಂಡ ಬಿದ್ದುಕೊಂಡಿದೆ. ಪ್ರತಿ ವರ್ಷ ಹೆದ್ದಾರಿ ಉದ್ದಕ್ಕೂ ರಸ್ತೆ ಪಕ್ಕ ಕೇಬಲ್ ಮತ್ತು ನೀರು ಸರಬರಾಜಿಗೆ ಅಗೆದಲ್ಲೇ ಅಗೆಯುತ್ತಿದ್ದಾರೆ. ಒಂದು ಸಲ ಯಾವುದೋ ಖಾಸಗಿ ಕಂಪನಿಯ ಕೇಬಲ್ಗೆ ಅಗೆದರೆ ಮತ್ತೆ ವಾಟರ್ ಸಪ್ಲೈ ಎಂದು ದೊಡ್ಡ ಹೊಂಡ ತೋಡುತ್ತಾರೆ. ಇನ್ಯಾರೋ ಬಂದು ಅಲ್ಲೇ ಮತ್ತೆ ಅಗೆಯುತ್ತಾರೆ. ನಾನಾ ಬಗೆಯ ಯಂತ್ರಗಳನ್ನು ಬಳಸಿ ರಸ್ತೆ ಬದಿ ಅಗೆದು ಅಸ್ತವ್ಯಸ್ತಗೊಂಡರೆ ಪ್ರಯಾಣಕ್ಕೆ ಬೇಕಾದ ಪ್ರಮುಖ ಡಾಂಬರು ರಸ್ತೆ ಸಡಿಲಗೊಂಡು ಅಪಾಯಕ್ಕೆ ಎಡೆಯಾಗುತ್ತಿದೆ. ಇನ್ನು ರಸ್ತೆ ಅಂಚಿನ ಗುಡ್ಡದ ಕೆಳಗಡೆ ಮಣ್ಣು ತೆಗೆದಿದ್ದು, ಮೇಲಿನ ಗುಡ್ಡ ಕುಸಿತವಾಗುವ ಭೀತಿಯು ಕೆಲವು ಕಡೆ ಇದೆ. ಜನವಸತಿ ಇರುವ ಅನೇಕ ಕಡೆ ಮಣ್ಣು ತೆಗೆದಲ್ಲಿ ಸರಿಯಾಗಿ ಸಮತಟ್ಟು ಮಾಡದೇ ಇರುವುದರಿಂದ ಜನ ವಾಹನ ಹತ್ತಿ ಇಳಿಯಲು, ಓಡಾಡಲು ಪರದಾಡಬೇಕಾಗಿದೆ.
ಕೇಬಲ್ ಅವರು ರಸ್ತೆ ಸೈಡ್ ಮಣ್ಣು ಹಾಕಿದ್ದಾರೆ. ಅದರಿಂದ ಜನರಿಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ರಸ್ತೆಯಲ್ಲಿ ಮಣ್ಣು ಬಿದ್ದದ್ರಿಂದ ವಾಹನ ಸವಾರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಈಗಾಗಲೇ ಐದಾರು ಜನ ಬಿದ್ದು ಕೈ ಕಾಲಿಗೆ ಪೆಟ್ಟು ಮಾಡ್ಕೊಂಡಿದ್ದಾರೆ. ಇದನ್ನು ನೀವು ಆದಷ್ಟು ಬೇಗ ನಮಗೆ ಸರಿಯಾಗಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡ್ರೆ ಮಾಡಿಕೊಡ್ತಾ ಇಲ್ಲ ಅವರು. ಅದಕ್ಕಾಗಿ ನೀವು ಮುಂದಿನ ಕ್ರಮವನ್ನು ತಗೊಳ್ಬೇಕಾಗ್ತದೆ. ಇಲ್ಲ ಅದನ್ನು ನಾವು ಸಾರ್ವಜನಿಕರೆಲ್ಲ ಸೇರಿ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತೇವೆ ಅಷ್ಟೇ.
ಅಲ್ಲ, ಈಗ ಮಾಡ್ಕೊಡ್ತೇನೆ.